ಚೌಕದ ಏನು ಜಾಗ ಇದೆ, ಇದರ ಬಗ್ಗೆ ಪೇಪರ್ ನೋಟಿಫಿಕೇಶನ್ ಅನ್ನ ಸನ್ಮಾನ್ಯ ಆಯುಕ್ತರು ಮೈಸೂರು ಮಹಾನಗರ ಪಾಲಿಕೆ ಇವರು ಹೊರಡಿಸಿದ್ದಾರೆ. ಅದರಲ್ಲಿ ಒಂದು ಸುತ್ತೋಲೆ ಸಂಖ್ಯೆನ ಅವರು ತೋರಿಸಿದ್ದಾರೆ, 237 ಬೆಂಗಳೂರು. ಇದರಿಂದ ಸರ್ಕಾರಿ ಸುತ್ತೋಲೆಯ ಪ್ರಕಾರ ಈ ಜಾಗಕ್ಕೆ ನಾವು ನೋಟಿಫಿಕೇಶನ್ ಕೊಟ್ಟಿದ್ದೀನಿ, ಅಬ್ಜೆಕ್ಷನ್ಸ್ ಅನ್ನ ಯಾರು ಬೇಕಾದರೂ ಹಾಕ್ಬೋದು ಅನ್ನೋದನ್ನ ಕೊಟ್ಟಿದ್ದಾರೆ. ಆದ್ರೆ ಆ ಸುತ್ತೋಲೆ ಏನಪ್ಪ ಹೇಳುತ್ತೆ 237 ಅನ್ನೋದಾದ್ರೆ, ಆ ಸುತ್ತೋಲೆಯಲ್ಲಿ ಇರುವಂತದ್ದು ಯಾವುದಾದರೂ ಸರ್ಕಾರಿ ಜಾಗ, ಆ ಸರ್ಕಾರಿ ಜಾಗವನ್ನ ಅನೇಕ ಜನ ನಗರ ಪಾಲಿಕೆ ಆಯುಕ್ತರು ಅವರು ಇವರು ಸೇರ್ಕೊಂಡು ಕಟ್ಟಡ ನಿರ್ಮಾಣಕ್ಕೆ ಅನುಮತಿ ಕೊಟ್ಬಿಡ್ತಾರೆ. ಆ ಹಿನ್ನೆಲೆಯಲ್ಲಿ ರಾಜ್ಯದ ನಗರ ಪಟ್ಟಣಗಳ ಅನುಮೋದಿತ ಮಹಾಯೋಜನೆಗಳ ವಲಯ ನಿಯಮಾವಳಿಗಳಿಗೂ ಅಂತೆಲ್ಲ ಹಾಕಿ ಪ್ರಶ್ನಿತ ನಿವೇಶನಗಳಿರುವ ಪ್ರದೇಶದ ಸೂಕ್ಷ್ಮತೆಯನ್ನು ಸಹ ಪರಿಗಣಿಸುವುದು ಅವಶ್ಯಕವಾಗಿದೆ. ಇಂತಹ ಅನುಮತಿ ನೀಡಿದ ಕೆಲವು ಪ್ರಕರಣಗಳು ಕೋಮು ಗಲಭೆಗೆ ಕಾರಣ ಆಗಿದೆ. ಹಾಗಾಗಿ 15 ದಿವಸಗಳ ಕಾಲಾವಕಾಶ ನೀಡಿ ಸ್ಥಳೀಯ 2 ದಿನಪತ್ರಿಕೆಗಳಲ್ಲಿ ಸಾರ್ವಜನಿಕರಿಗೆ ಪ್ರಕಟಣೆ ಕೊಡಬೇಕು. ಜೊತೆಗೆ ಈ ಪ್ರಕಟಣೆ ಏನ್ ಕೊಡ್ತಾರೆ, ಈ ಪ್ರಕಟಣೆಯ ರೀತಿಯಲ್ಲಿ ನಾಮಫಲಕವನ್ನ ಆ ಜಾಗದಲ್ಲಿ ಹಾಕಬೇಕು ಅನ್ನುವಂಥದ್ದು ಸರ್ಕಾರದ ಸುತ್ತೋಲೆಯಲ್ಲಿ ಇರುವಂಥದ್ದು. ಈಗ ಬಂದಿರೋದು ಈ 237 ಸುತ್ತೋಲೆ ಏನ್ ಕೊಟ್ಟಿದ್ದಾರೆ, ಇದರಲ್ಲಿ ಇರುವುದು ಆ ಜಾಗದಲ್ಲಿ ನಾಮಫಲಕ ಹಾಕಬೇಕು, ಜಾಗದ ಸೂಕ್ಷ್ಮತೆಯನ್ನ ಗಮನಿಸಬೇಕು ಅಂತೇಳಿ. ಈಗ ನಾವ್ಯಾವ ಜಾಗವನ್ನು ನೋಡಿದ್ವಿ, ಆ ಜಾಗದಲ್ಲಿ ಯಾವುದೇ ಹೋರ್ಡಿಂಗ್ ಅನ್ನ ಅಥವಾ ನಾಮಫಲಕವನ್ನ ಇದನ್ನ 15 ದಿವಸ ನೋಟಿಫಿಕೇಶನ್ ಹಾಕಿದೀವಿ ಅನ್ನೋದನ್ನ ಎಲ್ಲೂ ಡಿಸ್ಪ್ಲೇನೆ ಮಾಡಿಲ್ಲ. ಇದು ಮೊದಲನೇದು. ಎರಡನೇದು ಬಂದು ಈ ತರದ ಪೇಪರ್ ನೋಟಿಫಿಕೇಶನ್ ಕೊಟ್ಟಿದ್ದಾರೆ, ಇಟ್ಟಗಲ ಕೊಟ್ಟಿದ್ದಾರೆ. ನೋಟಿಫಿಕೇಶನ್ ಯಾವ್ದಾದ್ರು ಒಂದು ಧರ್ಮ ಅಥವಾ ಇದು ಬಂದಂತ ಸಂದರ್ಭದಲ್ಲಿ, ಧಾರ್ಮಿಕ ಕಟ್ಟಡ ಅಂತ ಬರುವಂತ ಸಂದರ್ಭದಲ್ಲಿ ಇದರ ಸೈಜ್ ನೋಡಿ, ಅಡ್ವರ್ಟೈಸ್ಮೆಂಟ್ ಸೈಜ್. ಯಾರೋ ನಿನ್ನೆ ಒಂದು ವಾಟ್ಸಾಪ್ ಅಲ್ಲಿ ಹರಿದಾಡ್ತಾ ಇತ್ತು, ನಾಯಿ ಮರಿ ಕಳೆದಿದೆ ಅಂತ ಹೇಗ್ ಕೊಡ್ತಾರೋ ಆ ರೀತಿಯಲ್ಲಿ ಈ ನೋಟಿಫಿಕೇಶನ್ ಅನ್ನ ಒಂದು ಜಾಗದ ಬಗ್ಗೆ ಕೊಟ್ಟಿರುವಂತ ನೋಟಿಫಿಕೇಶನ್, ಇದನ್ನ ನಾವು ಪ್ರಶ್ನೆಯನ್ನ ಮಾಡ್ತಾ ಇದ್ದೀವಿ. ಇನ್ನು ಎರಡನೇದು, ಒಟ್ಟು ಈ ಜಾಗ ವೀಕ್ಷಣೆ ಏನ್ ಮಾಡಿದ್ವಿ ನಾವು, ಈ ಜಾಗದ ಒಟ್ಟು ವೀಕ್ಷಣೆ ಬಂದು ಸುಮಾರು 1 ಎಕರೆಗೂ ಹೆಚ್ಚಿದೆ. 45,000 ಚದರ ಅಡಿ ಇರುವಂತ ಜಾಗದ ನೋಟಿಫಿಕೇಶನ್ ಅನ್ನ ಹೊರಡಿಸಿರುವಂತದ್ದು.
ಅದರಲ್ಲಿ ಕೊಟ್ಟಿರೋದಕ್ಕೆ ಅವರು ಗೆಜೆಟಿಯರ್ 1965ರ ಗೆಜೆಟಿಯರ್ ಅಲ್ಲಿ ಇದರ ಬಗ್ಗೆ ಉಲ್ಲೇಖ ಆಗಿದೆ, ಹಾಗಾಗಿ ಈ ಜಾಗವನ್ನ ಮಾಡ್ತೀವಿ. ಆದ್ರೆ ಗೆಜೆಟಿಯರ್ ಅಲ್ಲಿ ಅನೌನ್ಸ್ ಆಗಿರುವ ಈ ಜಾಗ ಬಂದು 1965ರಲ್ಲಿ ಆಗಿದೆ. ಆಗಿರುವಂತ ಗೆಜೆಟಿಯರ್ ನೋಟಿಫಿಕೇಶನ್ ಅಲ್ಲಿ ಈ ಜಾಗದ ಬಗ್ಗೆ 48ನೇ ಐಟಮ್ ಅನ್ನು ಉಲ್ಲೇಖ ಮಾಡ್ತಾರೆ. ಅದರಲ್ಲಿ ರಸ್ತೆ ಬಗ್ಗೆ ಬರೀತಾ ಇದಕ್ಕೆ Mohammed Ghouse Mohammed Wadi road KR Mohalla ಅಂತ ಇದೆ. ಎಲ್ಲೂ ಮಾನಂದವಾಡಿ ರೋಡ್ ಅಂತ ಇಲ್ಲ. ಮಹಮ್ಮದ್ ವಾಡಿ ರೋಡ್ ಅನ್ನೋದು KR ಮೊಹಲ್ಲಾದೊಳಗೆ ಕೊಟ್ಟಿದ್ದಾರೆ. ಗೆಜೆಟಿಯರ್ ಅಲ್ಲಿ ಮಿಸ್ಟೇಕ್ ಆಗಿದೆ ಅನ್ನೋದು ಈಗ ಇರುವಂತ ಪ್ರಶ್ನೆ. ಅಂದ್ರೆ ಯಾವ ಜಾಗವನ್ನ ಗೆಜೆಟಿಯರ್ ಅಲ್ಲಿ ಹೊರಡಿಸಿದಾರೋ ಆ ಜಾಗಕ್ಕೂ ಈಗ ಹಾಕಿರುವ ನೋಟಿಫಿಕೇಶನ್ಗೂ ಸಂಬಂಧವೇ ಇಲ್ಲ. ಇದು ಎರಡನೇದು. ಇನ್ನು ಇದಕ್ಕೆ ಸಂಬಂಧಿಸಿದಂಗೆ ಈ ಗೆಜೆಟಿಯರ್ ಅಲ್ಲಿ ಎಷ್ಟು ಜಾಗ ಇದ್ರದ್ದು ಎಕ್ಸ್ಟೆಂಟ್ ಇದರಲ್ಲಿ ತೋರಿಸಿಲ್ಲ. ಯಾವ್ದಾದ್ರು ಗೆಜೆಟಿಯರ್ ಅಲ್ಲಿ ಯಾವ್ದಾದ್ರು ಒಂದು ಜಾಗ ಕೊಟ್ಟ ಮೇಲೆ ಇದರ ಒಟ್ಟು ವಿಸ್ತೀರ್ಣ ಹಾಕ್ಬೇಕಾಗಿತ್ತು. ಈ ಗೆಜೆಟಿಯರ್ ಅಲ್ಲಿ ಅದರ ವಿಸ್ತೀರ್ಣವೇ ಮೆನ್ಷನ್ ಮಾಡಿಲ್ಲ. ಇನ್ನು ನಾಲ್ಕನೇ ಅಂಶ ನಿಮ್ಮ ಗಮನಕ್ಕೆ ತರಕ್ ಹೊರಟಿರುವಂತದ್ದು ನಾನು, ಈ ಒಂದು ಪ್ರಕರಣ 65ನೇ ಇಸ್ವಿಲಿ ಗೆಜೆಟಿಯರ್ ಆಗಿದೆ. 2025ರಲ್ಲಿ ಖಾತಾ ಕೇಳ್ತಾ ಇದ್ದಾರೆ, 60 ವರ್ಷದ ನಂತರ. ಅಂದ್ರೆ ವಕ್ಫ್ ಬೋರ್ಡ್ಗೆ ಈ ಜಾಗ ಕೊಟ್ಟಿದ್ದಾರೆ ಅಂತ 65ನೇ ಇಸ್ವಿಲಿ ಗೆಜೆಟಿಯರ್ ಆದ್ಮೇಲೆ 65ರಿಂದ 25ರ 2025ರ ಈ ದೀರ್ಘಕಾಲ ಇದಕ್ಕೆ ಖಾತೆ ಕಂದಾಯ ಯಾವುದೂ ಫಿಕ್ಸ್ ಆಗಿಲ್ಲ, ಮಾಡಿಕೊಂಡಿಲ್ಲ. ಈ 60 ವರ್ಷದ ಈ ಒಂದು ಏನು ವಿಷಯದಲ್ಲಿ ಇತ್ತೀಚೆಗೆ ಆ ಜಾಗದಲ್ಲಿ ಒಂದು ಬಿಲ್ಡಿಂಗ್ ಅಕ್ರಮ ಕಟ್ಟಡ ಕಟ್ತಾ ಇದೆ ಅನ್ನೋದು ನನ್ನ ಗಮನಕ್ಕೆ ಬಂತು. ಪಿಲ್ಲರ್ಗಳು ಎತ್ತಾ ಇದ್ದಾರೆ ಅಂತ. ಪಿಲ್ಲರ್ಗಳನ್ನ ಎತ್ತುತ್ತಾ ಇರುವಂತ ಸಂದರ್ಭದಲ್ಲಿ ನಾನೇ ಖುದ್ದು ACಗೆ ಫೋನ್ ಮಾಡಿ, KR police station phone ಮಾಡಿ, ಅದು ಏನಾಗಿದೆ ನೋಡಿಯಪ್ಪ ಆ ಜಾಗದಲ್ಲಿ ಅಂತೇಳಿ ಆ ಜಾಗಕ್ಕೆ ಹೋದ್ಮೇಲೆ ಪಿಲ್ಲರ್ ಕೆಲಸವನ್ನ ನಿಲ್ಸಿದ್ರಾಗ ಅದು ಯಾವುದೇ ಪರವಾನಗಿ ತೆಗೆದುಕೊಂಡಿಲ್ಲ ಅಂತ. ಪಿಲ್ಲರನ್ನ ಕೆಲಸವನ್ನ ನಿಲ್ಸಿದ ಮೇಲೆ ಇವತ್ತು ತಾವೆಲ್ಲರೂ ನೋಡಿದ್ರೆ ಆ ಪಿಲ್ಲರು ಬೇರೆ ಯಾವ್ದಾದ್ರು ಬಡವ್ರ ಮನೆ ಆಗಿದ್ರೆ ಉರುಳಿಸ್ತಾ ಇದ್ರು ನಗರ ಪಾಲಿಕೆಯಿಂದ. ಆದರೆ ಇವತ್ತು ಆ ಪಿಲ್ಲರನ್ನ, ಆ ಸ್ಟ್ರಕ್ಚರ್ ಅನ್ನ ಹಾಗೇ ಬಿಟ್ಟಿರೋದು ನಮ್ಮ ಗಮನಕ್ಕೆ ಬಂದಿದೆ. ಅನುಮತಿ ಇಲ್ಲ, ರಹದಾರಿ ತೆಗೆದುಕೊಂಡಿಲ್ಲ, ಆ ಪಿಲ್ಲರ್ಗಳನ್ನ ಹಂಗೆ ಹಾಕಿದ್ದಾರೆ.
ಇನ್ನು ಇದಾದ ನಂತರ ನಾನು ನಗರ ಪಾಲಿಕೆ ಆಯುಕ್ತರಿಗೆ 15ನೇ ತಾರೀಕು ಮಾರ್ಚ್ ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಪತ್ರವನ್ನ ನಾನು ಬರೆದೆ. ಈ ತರ ಈ ಗಾಡಿ ಚೌಕದ ಒಳಗೆ ಇದಕ್ಕೆ ಸಂಬಂಧಿಸಿದಂಗೆ ಒಂದು ಅಕ್ರಮ ಕಟ್ಟಡ ನಡೀತಾ ಇದೆ, ಇದಕ್ಕೆ ತಾವು